Hi friends, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ ಅಲ್ಲಿ ನಾನು ಪ್ರತಿದಿನ ರಾಶಿ ಭವಿಷ್ಯವನ್ನ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಿಮ್ಮ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ನನ್ನ ರಾಶಿ ಅಂದ್ರೆ ನನ್ನ ಚಾನಲ್ ಅಲ್ಲಿ ನೀವು ಕಮೆಂಟ್ ಅನ್ನ ಮಾಡಿದ್ರೆ ಅದ್ರ ಬಗ್ಗೆ ನಾನು ವಿಡಿಯೋನ ಮಾಡಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಪ್ರತಿದಿನ ಎಲ್ಲಾ ರಾಶಿ ಬಗ್ಗೆನೂ ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಏನಂದ್ರೆ ಕೆಲವರು ಮಕರ ರಾಶಿ, ಕುಂಭರಾಶಿ ತುಂಬಾ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನು ಮಕರ ರಾಶಿ, ಕುಂಭರಾಶಿ ಬಗ್ಗೆ ಜಾಸ್ತಿ ವಿಡಿಯೋಸ್ನ ಹಾಕ್ತಾ ಬಂದಿದ್ದೀನಿ. ನೀವು ಹೊಸಬರಾಗಿದ್ರೆ ಯಾರೇ ಆಗಿರ್ಬೋದು, ನಿಮ್ಮ ರಾಶಿ ಅಂದ್ರೆ ನಿಮ್ಮ ರಾಶಿನ ನನಗೆ ಮೆನ್ಷನ್ ಮಾಡಿದ್ರೆ ಈ ರಾಶಿ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದಾಗ ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಎಲ್ಲ ರಾಶಿ ಬಗ್ಗೆನೂ ನನ್ನ ಚಾನಲ್ ಅಲ್ಲಿ ನಾನು ವಿಡಿಯೋನ ಮಾಡ್ತಾ ಬಂದಿದ್ದೀನಿ. ಪ್ರತಿದಿನ ರಾಶಿ ಭವಿಷ್ಯವನ್ನ ತಿಳಿಸ್ಕೊಡ್ತೀನಿ. ಓಕೆ, ಪ್ಲೀಸ್ ಫ್ರೆಂಡ್ಸ್, ನನ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಯಾವ ರೀತಿ ಪೂಜಾ ವಿಧಾನ ಅಂದ್ರೆ ಹಬ್ಬಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಪೂಜೆ ಮಾಡೋದು ಪ್ರತಿಯೊಂದ್ರ ಬಗ್ಗೆನೂ ನಾನು ವಿಡಿಯೋನ ಮಾಡ್ತಾ ಬಂದಿದ್ದೀನಿ. ಪ್ರತಿಯೊಂದು ವಿಡಿಯೋನ ನೀವು ವೀಕ್ಷಿಸಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ thanks ಹೇಳಕ್ ಇಷ್ಟಪಡ್ತೀನಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಗೆ ಬರುತ್ತೆ ಸ್ನೇಹಿತರೆ, ತಕ್ಷಣ ನೋಡ್ಬೋದು. ಓಕೆ ಫ್ರೆಂಡ್ಸ್, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಕುಂಭರಾಶಿಯವರಿಗೆ ಇವಾಗ ಸಾಡೆ ಸಾತಿ ಕೊನೆ ಹಂತದಲ್ಲಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ಈ ಆಗಸ್ಟ್ ಭವಿಷ್ಯವನ್ನ ತಿಳಿಸ್ಕೊಡ್ತೀನಿ. ಮತ್ತೆ ಕುಂಭರಾಶಿ ಬಗ್ಗೆ ಯಾವಾಗ್ಲೂ ನಾನು ವಿಡಿಯೋ ಮಾಡ್ತಾನೆ ಇರ್ತೀನಿ. ತುಂಬಾ ಜನ ನನಗೆ ಕುಂಭರಾಶಿ ಬಗ್ಗೆ ಮತ್ತೆ ಮಕರ ರಾಶಿ ಬಗ್ಗೆ ಕೇಳ್ತಾ ಇರ್ತಾರೆ. ಹಾಗಾಗಿ ಅದೆರಡೂ ರಾಶಿ ಬಗ್ಗೆ ನಾನು ತುಂಬಾ ಜಾಸ್ತಿ ವಿಡಿಯೋಸ್ನ ಮಾಡಿ ಹಾಕ್ತಾ ಇರ್ತೀನಿ. ನೀವು ಯಾರೇ ಆಗಿರ್ಬೋದು, ನಿಮ್ಮ ರಾಶಿ ಭವಿಷ್ಯ ಬೇಕು ಅಂದ್ರೆ ನನ್ನ ಚಾನಲ್ ಅಲ್ಲಿ ವಿಡಿಯೋಗೆ ಒಂದು ಕಮೆಂಟ್ ಕೊಡೋದನ್ನ ಮರಿಬೇಡಿ. ನಾನು ಆ ವಿಡಿಯೋನ ನೋಡಿ ಚೆಕ್ ಮಾಡಿ ನಿಮ್ಗೆ ರಿಪ್ಲೈ ಮಾಡ್ತಾ ಇರ್ತೀನಿ. ಓಕೆನಾ? ಬನ್ನಿ ಇವಾಗ ನೋಡೋಣ ಕುಂಭರಾಶಿ ಭವಿಷ್ಯವನ್ನ ಹೇಗಿದೆ ಅಂತ ನೋಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡ್ತೀನಿ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಓಂ ಶನಿ ಮಹಾತ್ಮ ಅಂದ್ರೆ ನಾನು ತುಂಬಾ ನಂಬಿರೋದು ಶನಿ ದೇವರನ್ನ, ಹಾಗಾಗಿ ಓಂ ಶನಿ ದೇವಾಯ ನಮಃ ಅಂತ ಪ್ರತಿಯೊಂದು ವಿಡಿಯೋಗೂ ಕಮೆಂಟ್ ಅನ್ನ ಕೊಟ್ಟಿದ್ದೀರಾ. ತುಂಬಾ ತುಂಬಾ ಧನ್ಯವಾದಗಳು ನಿಮ್ಗೆಲ್ಲ ಸ್ನೇಹಿತರೆ. ಹೀಗೆ ವಿಡಿಯೋನ ವಾಚ್ ಮಾಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ ನೋಡೋಣ ಕುಂಭರಾಶಿ ಭವಿಷ್ಯವನ್ನ. ಓಕೆ,
ಮಾಸ ಭವಿಷ್ಯದಲ್ಲಿ ಪ್ರತಿಯೊಂದು ರಾಶಿಗೂ ಕೂಡ ಅವರ ಒಂದು ಶುಭ ಫಲ ಅಶುಭ ಫಲಗಳನ್ನು ಹೇಳ್ತಾ ಬರ್ತಾ ಇದ್ದೀನಿ. ಹಾಗೆ ಇವತ್ತು ಕುಂಭರಾಶಿ ಅಂದರೆ ಕುಂಭರಾಶಿಯವರಿಗೆ ಯಾವ ಯಾವ ಶುಭ ಫಲಗಳಿವೆ, ಯಾವ ಅಶುಭ ಫಲಗಳಿವೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ಕುಂಭರಾಶಿಯವರಿಗೆ ಆಲ್ರೆಡಿ ಹೇಳ್ತಾ ಬಂದಿದ್ದೀನಿ ಸಾಕಷ್ಟು ವಿಡಿಯೋದಲ್ಲಿ, ತುಂಬ ಟೈಮ್ ಚೆನ್ನಾಗಿದೆ, ತುಂಬ ಯೋಗವನ್ನು ನೋಡ್ತಾ ಇದ್ದೀರಾ. ಎಲ್ಲ ಕಡೆಯೂ ಇಂದಾನು ನಿಮಗೆ ತುಂಬ ಪಾಸಿಟಿವ್ ಇದೆ. ನೀವೇನು ಮುಟ್ಟಿದೆಲ್ಲ ಚಿನ್ನ ಆಗುತ್ತೆ, ಕುಬೇರನೇ ಬಂದು ನಿಮ್ಮ ಮನೆಯಲ್ಲಿ ಕುತ್ಕೊಂಡಿದ್ದಾನೆ ಅಂತ ಆಲ್ರೆಡಿ ಪ್ರಿಡಿಕ್ಷನ್ಸ್ ಕೊಟ್ಟಿದ್ದೀನಿ. ಅಂದರೆ ಯಾಕಂದರೆ ಗ್ರಹಗಳ ಒಂದು ಬದಲಾವಣೆಯಿಂದ ಸ್ವಲ್ಪ ಏರುಪೇರಾಗಿರುತ್ತೆ ಅಷ್ಟೇ ಹೊರತು ಯಾವಾಗಲೂ ಬರೀ ಶುಭ ಫಲವನ್ನೇ ನಾವು ನೋಡೋಕ್ಕಾಗೋದಿಲ್ಲ. ನೋಡಿ, ಕುಂಭರಾಶಿಯಲ್ಲಿ ರಾಹು ಬಂದಿರೋದು ಯೋಗನೇ ಅಂತ ಹೇಳ್ತೀನಿ. ಯಾಕಂದರೆ ಕುಂಭರಾಶಿಯ ಅಧಿಪತಿ ಎರಡನೇ ಮನೆ ಲಾಭಸ್ಥಾನಕ್ಕೆ ಹೋಗಿದ್ದಾನೆ ಶನಿ ಗ್ರಹ. ಮತ್ತು ಎರಡನೇ ಮನೆಗೆ ಬಂದಿರೋದು ಅದು ಕೂಡ ತುಂಬ ಲಾಭವನ್ನು ನೋಡ್ತೀವಿ. ಹಾಗೆ ರಾಹು ಬಂದಿರೋದು ತುಂಬ ಯೋಗವನ್ನು ನೋಡ್ತೀವಿ. ಯಾಕಂದರೆ ರಾಹುವನ್ನು ನಾವು ಯೋಗನೇ ಅಂತ ಹೇಳ್ತೀವಿ. ಹಾಗೆ ಐದರಲ್ಲಿ ಗುರು ಶುಕ್ರ ಇರೋದ್ರಿಂದ ನಮ್ಮ ಮಕ್ಕಳು ಇರಬಹುದು, ನಮ್ಮ ಮನೆಯ ಒಂದು ಕೆಲಸದ ವಿಚಾರ ಇರಬಹುದು, ನಮ್ಮ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮತ್ತು ನಮ್ಮ ಎಜುಕೇಷನ್ ಆಗಿರ್ಬೋದು, ಇವೆಲ್ಲವೂ ಕೂಡ ತುಂಬ ಸೂಪರ್ ಅಂತ ಹೇಳ್ತಾ ಬಂದೆ. ಹಾಗೆ ಶುಕ್ರ ಗುರು ಒಟ್ಟಿಗೆ ಸೇರಿರೋದು ಇನ್ನೂ ಸೂಪರ್ ಅಂತ ಹೇಳ್ತಿದ್ದೀನಿ. ಮತ್ತು ನಮ್ಮ ಒಂದು ಏಳಿಗೆ, ನಮ್ಮ ದುಡ್ಡು ಏನಿರುತ್ತೆ ಬರುತ್ತೆ ಅದೆಲ್ಲ ಕೂಡ ನಮಗೆ ಅಭಿವೃದ್ಧಿ ಆಗ್ತಾ ಹೋಗ್ತದೆ. ನಮ್ಮ ಸಂಪಾದನೆಯಲ್ಲಿ ನಾವು ಎಲ್ಲದರಲ್ಲೂ ಕೂಡ ನಾವು ತುಂಬ ಚೆನ್ನಾಗಿರ್ತೀವಿ ಕುಂಭರಾಶಿಯವರು. ಆದರೆ ಆರನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಇದ್ದಾರೆ. ಆರನೇ ಮನೆಯಲ್ಲಿ ಸೂರ್ಯ ಬುಧ ಇರೋದು ಮತ್ತು ಎಂಟರಲ್ಲಿ ಕುಜ ಹೋಗಿರ್ತಾರೆ. ಎಂಟನೇ ಮನೆಗೆ ಕುಜನ ಒಂದು ಬದಲಾವಣೆಯಿಂದ ಏನಾಗುತ್ತೆ ಗೊತ್ತಾ? ಫಸ್ಟು ಆರನೇ ಮನೆ ಹೇಳ್ತೀನಿ ನೋಡಿ. ಆರನೇ ಮನೆಯಲ್ಲಿ ರವಿ ಬುಧ ಬಂದಿರೋದ್ರಿಂದ ಯಾವುದಾದರೂ ಒಂದು ಕಾನೂನಿನ ಕೇಸ್ನಲ್ಲಿ ನಾವು ಸಿಕ್ಕಾಕೊಳ್ತೀವಿ. ಇವಾಗ ಇಲ್ದಿರೇ ಇರಬಹುದು ಯಾವಾಗೋ, ಮತ್ತು ಆಗಿರೋ ಒಂದು ಕೇಸಲ್ಲಿ ಇವಾಗ ಅದಕ್ಕೆ ನಾವು ದಂಡವನ್ನು ಕೊಡಬೇಕಾಗುತ್ತೆ. ಅಂದರೆ ನಾವು ಯಾವಾಗೋ ಮಾಡಿರೋ ಒಂದು ಕಾನೂನಿನ ಕೇಸು, ನಮ್ಮ ಕೇಸ್ ಯಾವುದೇ ನಿಂತು ಹೋಗ್ಬಿಟ್ಟಿರುತ್ತೆ, ಅಥವಾ ನಮ್ಮ ಒಂದು ಪ್ರಾಪರ್ಟಿ ಮೇಲೆ, ಅಥವಾ ಒಂದು ಯಾಕಂದರೆ ಕುಜನು ಎಂಟನೇ ಮನೆಯಲ್ಲಿ ಹೋಗಿರೋದ್ರಿಂದ ಪ್ರಾಪರ್ಟಿ ವಿಷಯ ಅಂತ ಬಂದಾಗ ಯಾವಾಗಿಂದನೂ ಹಳೆ ಪ್ರಾಪರ್ಟಿ ನಾವು ಯಾವುದು ತಗೊಂಡು ಮನೆ ಕಟ್ಟಿ ಎಲ್ಲ ಮಾಡಿರ್ತೀವಿ. ಆದರೆ 10 ವರ್ಷಕ್ಕೋ 20 ವರ್ಷಕ್ಕೋ 15 ವರ್ಷ ಯಾವುದಾದ್ರೂ ಒಂದು ಹಳೆಯ ಕೇಸ್ ಇವಾಗ ರೀಓಪನ್ ಆಗುತ್ತೆ. ಅವ್ರು ಹುಡುಕೊಂಡು ಬರ್ತಾರೆ, ಹುಡ್ಕೊಂಡು ಬಂದು ಅದಕ್ಕೆ ಬೇಕಾಗಿರುವಂಥ, ಯಾಕಂದರೆ ನಾವು ಈ ಒಂದು ವಿಷಯವಾಗಿ ಲಾಯರು, ಕೋರ್ಟು, ಕಂಪ್ಲೇಂಟು, ಸ್ಟೇಷನ್ ಎಲ್ಲದಕ್ಕೂ ಕೂಡ ಆಗಸ್ಟ್ ತಿಂಗಳಲ್ಲಿ ನಾವು ಒಂದು ಸಮಸ್ಯೆ ಎದುರಿಸಬೇಕಾಗುತ್ತೆ. ಈ ಒಂದು ಸಮಸ್ಯೆಗೆ ಹೋರಾಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನೀವು ಹುಷಾರಾಗಿರೋದು ತುಂಬಾ ಒಳ್ಳೆಯದು ಕುಂಭರಾಶಿಯವರು. ಅಂದರೆ ಯಾವಾಗಿನ ಕೇಸು, ಹಳೆ ಕೇಸು ಇವಾಗ ರೀಓಪನ್ ಆಗೋ ಪರಿಸ್ಥಿತಿ ಕೂಡ ಇರುತ್ತೆ. ಮತ್ತು ಎಲ್ಲ ಶುಭ ಫಲನೇ ಇರ್ಬೋದು, ನಮಗೆ ಇನ್ಕಮ್ ಜಾಸ್ತಿ ಇರಬಹುದು, ಕೆಲಸಗಳು ಹಾಗೆ ಬರ್ತಿರಬಹುದು, ನಾವು ಕಾರ್ ತೊಗೋಬೋದು, ಸೈಟ್ ತೊಗೋಬೋದು, ಚಿನ್ನ ತೊಗೋಬಹುದು, ಎಲ್ಲ ತೊಗೋಬೋದು. ಜೊತೆಗೆ ಒಂದು ಪ್ರಾಬ್ಲಮ್ ಕೂಡ ನಾವು ಫೇಸ್ ಮಾಡಬೇಕಾಗುತ್ತೆ. ನೀವು ಖಂಡಿತವಾಗ್ಲೂ ಒಂದು ಪ್ರಾಬ್ಲಮ್ ಕುಂಭರಾಶಿಯವರಿಗೆ ಬಂದೇ ಬರುತ್ತೆ. ಅದರಲ್ಲಿ ಪ್ರಾಪರ್ಟಿ ವಿಚಾರ ಎಂಟರಲ್ಲಿ ಕುಜ ಇರೋದ್ರಿಂದ ನಾನು ಸಾಕಷ್ಟು ರಾಶಿಗಳಲ್ಲಿ ಹೇಳ್ತಾ ಬಂದೆ. ಪ್ರಾಪರ್ಟಿ ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ಕೊಳ್ಳಿ. ಯಾಕಂದರೆ ಕುಜ ಯಾವ ರಾಶಿಯವರಿಗೆ ಯಾವ ಮನೆಯಲ್ಲಿದ್ದಾನೆ ಅನ್ನೋದೇ ಮುಖ್ಯ ಆಗಿರುತ್ತೆ. ಯಾಕಂದರೆ ಯೋಗನೂ ಕೊಡ್ತಾನೆ, ಅದರ ಒಂದು ಅಶುಭ ಫಲವನ್ನು ಕೂಡ ಕೊಡ್ತಾನೆ, ತೋರಿಸ್ತಾನೆ. ಹಾಗಾಗಿ ಇವಾಗ ಕುಜ ಎಂಟಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಕುಂಭರಾಶಿಯವರಿಗೆ ಪ್ರಾಪರ್ಟಿ ವಿಚಾರದಲ್ಲಿ ನಮ್ಮ ಒಂದು ಡಾಕ್ಯುಮೆಂಟು ಸರಿ ಇಲ್ಲ, ಇನ್ನು ಮೇಲೆ ಯಾವ ಕುಂಭರಾಶಿಯವರು ಏನಾದರೂ ಪರಿಚಯ, ಯಾಕಂದರೆ ನಿಮ್ಮಲ್ಲಿ ಅಭಿವೃದ್ಧಿ ಜಾಸ್ತಿ ಹೊಂದುತ್ತಾ ಇದ್ದಾರೆ, ಮತ್ತು ಸೈಟ್ ತೊಗೊಳ್ಳೋದು, ಕಾರ್ ತೊಗೊಳ್ಳೋದು, ಮನೆ ತೊಗೊಳ್ಳೋದು ಎಲ್ಲ ಕೂಡ ಆಗುತ್ತೆ. ಆದರೆ ಅದನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ತುಂಬ ಗಮನ ಇಟ್ಟು ಪೇಪರ್ ಡಾಕ್ಯುಮೆಂಟ್ಸ್ನ ನೋಡ್ಕೊಳ್ಬೇಕಾಗುತ್ತೆ. ಆ ಒಂದು ವಿಚಾರಕ್ಕೆ ಎಲ್ಲೋ ಒಂದು ಕಡೆ ಸಿಕ್ಕಾಕೊಳ್ತೀರಿ ಅಂತಲೂ ಹೇಳ್ತೀನಿ. ಆದ್ದರಿಂದ ನಿಮಗೆ ದುಡ್ಡು ಕೂಡ ಸ್ವಲ್ಪ ಕಳ್ಕೊತೀರಿ, ದುಡ್ಡು ಕೂಡ ಖರ್ಚು ಮಾಡ್ತೀರಿ ಅಂತ ಹೇಳ್ಬೋದು. ಮತ್ತು ಹಾಗೆ ಕೇತು ಏಳನೇ ಮನೆದು ಇಲ್ಲಿ ಇರೋದ್ರಿಂದ ಸ್ವಲ್ಪ ಗಂಡ ಹೆಂಡತಿ ಮಧ್ಯೆ ನೋಡಬೇಕು, ಒಂದು ಚೂರು ಎಲ್ಲೋ ಒಂದು ಚೂರು ಸಮಸ್ಯೆ ಇದ್ದೇ ಇರುತ್ತೆ ಕುಂಭರಾಶಿಯವರಿಗೆ. ಹಾಗಾಗಿ ಅದನ್ನು ಕೂಡ ನೀವು ಒಂಚೂರು ಸರಿ ಮಾಡ್ಕೊಳ್ಬೇಕು.
ಅದಕ್ಕೆ ಪರಿಹಾರವನ್ನು ಮಾಡಿಕೊಳ್ಳಿ ಅಂತ ಹೇಳ್ತೀನಿ. ಅದಕ್ಕೆ ಪರಿಹಾರವನ್ನು ಮಾಡಿಕೊಳ್ಳಿ. ಮತ್ತು ರಾಹು ಇರೋದು ಮುಖ್ಯ ಅಲ್ಲ, ನಿಮ್ಮ ಒಂದು ರಾಶಾಧಿಪತಿ ಶನಿಯನ್ನು ಒಂದು ಶನಿಯು ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಪುಣ್ಯ ತೀರ್ಥಗಳಲ್ಲಿ ಒಂದು ಶನಿಯ ಪ್ರಸಾದವನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಯಾವುದಾದ್ರೂ ಒಂದು ಹರಿಯೋ ನೀರಲ್ಲಿ ಸ್ನಾನ ಮಾಡಿ ಅಂತ ಹೇಳ್ತೀನಿ ಕುಂಭರಾಶಿಯವರು. ಯಾಕಂದರೆ ನಿಮಗೆ ಎಷ್ಟು ಶುಭ ಫಲ ಇದೆಯೋ ಅಷ್ಟೇ ಎಲ್ಲೋ ಒಂದು ಕಡೆ ಸಿಕ್ಕಲ್ಲಿ ಸಿಕ್ಕಾಕೊಳ್ತೀರಿ, ಅಷ್ಟೇ ಅಶುಭ ಫಲವನ್ನು ಕೂಡ ನೀವು ನೋಡಬೇಕಾಗುತ್ತೆ. ಹಾಗಾಗಿ ಕುಂಭರಾಶಿಯವರು ಅತಿ ಹೆಚ್ಚು ನಿಮ್ಮ ಅಂದರೆ ಏನಿದೆ, ಎಲ್ಲೋ ಒಂದು ಕಡೆ ಇವಾಗ ತುಂಬ ಚೆನ್ನಾಗಿ ಮೂವ್ ಆನ್ ಆಗಿರ್ತೀರಿ, ಮತ್ತು ತುಂಬ ಚೆನ್ನಾಗಿ ಎಲ್ಲ ಕಡೆ ತುಂಬ ಇರ್ತೀರಿ. ಆದರೆ ಯಾವುದಾದ್ರೂ ಒಂದು ಸಿಕ್ಕಲ್ಲಿ ಚಿಕ್ಕ ತುಂಬ ಚೆನ್ನಾಗಿದ್ರೂ ಕೂಡ ಈ ಟೈಮ್ಲಿ ಎಲ್ಲೋ ಒಂದು ಕಡೆ ಬಂದು ನಮ್ಮನ್ನು ಯಾವುದಾದ್ರೂ ಒಂದು ಸಿಕ್ಕಲ್ಲಿ ಸಿಕ್ಕಾಕೊಂಡಾಗ ಅಂದರೆ ಅದು ತುಂಬ ನಮಗೆ ಹರ್ಟ್ ಮಾಡುತ್ತೆ, ತುಂಬ ನಮಗೆ ತಲೆಬಿಸಿ ಮಾಡುತ್ತೆ. ಹಾಗಾಗಿ ನೀವು ಒಂದು ಬಿಸ್ನೆಸ್ ಆಗಿರ್ಬೋದು, ಒಂದು ಸಂಪಾದನೆ ಆಗಿರ್ಬೋದು, ನೀವು ಏಳಿಗೆ ಆಗಿರ್ಬೋದು, ಆರ್ಥಿಕವಾಗಿ ನೀವು ತುಂಬ ಚೆನ್ನಾಗಿರ್ಬೋದು, ತುಂಬ ಚೆನ್ನಾಗಿರ್ತೀರಿ ಕೂಡ. ಅದರ ಜೊತೆಗೆ ಕಾನೂನಿನ ಒಂದು ಪ್ರಾಬ್ಲಮ್ ನಿಮಗೆ ಬಂದೇ ಬರುತ್ತೆ. ಅದನ್ನು ನೀವು ಸ್ವಲ್ಪ ಪರಿಹಾರ ಮಾಡ್ಕೊಳ್ಳಿ. ಈ ಕಾನೂನಿನ ಪ್ರಾಬ್ಲಮ್ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಸಿಕ್ಕುವಂಥ ಕೋರ್ಟ್ ಕೇಸಲ್ಲಿ ಆಗಿರ್ಬೋದು, ನಿಮ್ಮ ಒಂದು ಸ್ಟೇಷನ್ ಕೋರ್ಟ್ ಈ ಥರ ಕೇಸ್ಲಿಗೆ ಅಂದರೆ ಲಿಟಿಗೇಷನ್ ಇದಕ್ಕೆ ಅಂತಾನೆ ಸಿಕ್ಕಲ್ಲಿ ನಮ್ಮಲ್ಲಿ ಸಿಕ್ಕುವಂಥ ಒಂದು ಕೋರ್ಟ್ ಕೇಸ್ಗೆ ಅಂತಲೇ ಸಿಕ್ಕುವಂಥ ಒಂದು ಸ್ಟೋನನ್ನು ಅಂದರೆ ನೀವು ಕುಂಭರಾಶಿಯವರಾಗಿರೋದ್ರಿಂದ ನಿಮ್ಮ ರಾಶಿ ಹರಳನ್ನು ನೀವು ಧರಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಮತ್ತು ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಏನೇ ಎಷ್ಟೋ ವರ್ಷದಿಂದ ನಡೀತಾ ಇರೋ ಕೇಸು ಕೂಡ ನಿಮಗೆ ರಾಜಿ ಆಗ್ತಾ ಹೋಗುತ್ತೆ. ರಾಜಿಗೆ ಬರ್ತಾರೆ, ಕೋರ್ಟ್ ಮೆಟ್ಲು ಹತ್ತೋದು ಇರೋ ರೀತಿಯಲ್ಲಿ ಒಂದು ಕಲ್ಲು ನಿಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತೀವಿ. ಒಂದು ಸ್ಟೋನ್ ನಿಮಗೆ ಅಷ್ಟು ಪ್ರೊಟೆಕ್ಷನ್ ಕೊಡುತ್ತೆ ಅಂತ ಹೇಳಿದ್ರೆ ಕುಂಭರಾಶಿಯವರು ಇದನ್ನು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ರಾಹುವಿನ ಒಂದು ಟೆಂಪಲ್ ಆಗಿರಬಹುದು, ಶನಿಗ್ರಹದ ಒಂದು ಟೆಂಪಲ್ ಆಗಿರ್ಬೋದು, ಮುಖ್ಯವಾಗಿ ಕುಜನನ್ನು ಕೂಡ ಆರಾಧಿಸಬೇಕಾಗುತ್ತೆ. ಕುಜಗ್ರಹದ ಒಂದು ಟೆಂಪಲ್ ಇಲ್ಲ, ಸುಬ್ರಹ್ಮಣ್ಯನನ್ನು ಆರಾಧಿಸೋದು ಇದೆಲ್ಲ ಕೂಡ ಮಾಡಬೇಕಾಗುತ್ತೆ ಕುಂಭರಾಶಿಯವರು. ಏನು ನಿಮ್ಮ ಒಳ್ಳೆ ಆ ಟೈಮ್ಗೆ ನಿಮಗೆ ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಪರಿಹಾರವನ್ನು ಮಾಡ್ಕೊಳ್ಳಿ. ಆ ಒಳ್ಳೆ ಒಂದು ಟೈಮ್ ಏನಿದೆ ಅದರಲ್ಲಿ ಯಾವುದೋ ಒಂದು ಅಶುಭ ಫಲವನ್ನು ನೀವು ಕೂಡ ಎದುರಿಸಬೇಕಾಗುತ್ತೆ ಅಂತ ಹೇಳ್ತಾ ಸಾಕಷ್ಟು ವಿಚಾರಗಳನ್ನು ನಾನು ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಕುಂಭರಾಶಿ ಆಗಸ್ಟಲ್ಲಿ ಯಾವ ರೀತಿ ಶುಭ ಫಲ ಮತ್ತು ಅಶುಭ ಫಲಗಳಿದೆ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ನಿಮಗೆ ಯಾವುದೋ ಒಂದು ಕೇಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಈ ಕುಂಭರಾಶಿಲಿ. ಅಂದರೆ 10 ವರ್ಷದ್ದೋ 15 ವರ್ಷದ್ದೋ ಯಾವುದೋ ಒಂದು ಹಳೆ ಕೇಸು ಅದು ಮತ್ತೆ ಇವಾಗ ರೀಓಪನ್ ಆಗೋ ಪರಿಸ್ಥಿತಿ ಬರುತ್ತೆ. ನೀವು ಸ್ವಲ್ಪ ಎಚ್ಚರದಿಂದ ಇರೋದು ತುಂಬಾ ಒಳ್ಳೆಯದು ಕುಂಭರಾಶಿಯವರು. ಸೈಟ್ ವಿಚಾರ ಇರ್ಬೋದು, ಮನೆ ವಿಚಾರ ಇರ್ಬೋದು, ಆಸ್ತಿ ವಿಚಾರ ಇರ್ಬೋದು, ಯಾವುದೇ ಒಂದು ವಿಚಾರ ಆಗಿದ್ರೂ ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಎಲ್ಲ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಯಾವುದೇ ಪೇಪರ್ ಡಾಕ್ಯುಮೆಂಟ್ಸ್ ಇರ್ಬೋದು, ಅದನ್ನು ನೀವು ಕರೆಕ್ಟಾಗಿ ಹುಷಾರಾಗಿ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಏನಾದರೂ ಸ್ವಲ್ಪ ತೊಂದರೆ ಆದರೆ ಪೇಪರ್ ಡಾಕ್ಯುಮೆಂಟ್ ಎಲ್ಲ ಇದ್ದರೆ ಯಾವುದೇ ಕೋರ್ಟಲ್ಲೂ ಕೂಡ ಕೇಸ್ ಏನೇ ಆದರೂ ಕೂಡ ನಾವು ನಮ್ಮ ಹೆಸರಲ್ಲಿ ಇದೆ ಅಂತಂದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಪ್ರಾಪರ್ಟೀಸು.
ಸ್ವಲ್ಪ ಪೇಪರಲ್ಲಿ ಹೆಚ್ಚು ಕಡಿಮೆ ಇದ್ದರೆ ಕೂಡ ಅದು ತುಂಬ ಪ್ರಾಬ್ಲಮನ್ನು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಕುಂಭರಾಶಿಯವರು ಸ್ವಲ್ಪ ಹುಷಾರಾಗಿರಿ. ಏನೇ ಪ್ರಾಬ್ಲಮ್ ಬಂದರೂ ಫೇಸ್ ಮಾಡಬೇಕು. ಹಾಗಂತ ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕುಜ ಪರಿಹಾರ ಅಂದರೆ ಹೇಳಿದ್ನಲ್ಲ, ರಾಹು ದೇವಸ್ಥಾನಕ್ಕೆ ಹೋಗಿ, ರಾಹು ಪರಿಹಾರ, ಶನಿ ಟೆಂಪಲ್ಗೆ ಹೋಗಿ, ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ. ಮತ್ತು ನೀವು ಕುಂಭರಾಶಿಯವರ ಸ್ಟೋನ್ ಬಂದು ಆ ಸ್ಟೋನನ್ನು ನೀವು ಧರಿಸಿದ್ರೆ, ಬಲಗೈಯಲ್ಲಿ ಧರಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಬೆಳ್ಳಿ ರಿಂಗನ್ನು ಹಾಕ್ಕೊಳ್ಳಿ. ಮತ್ತು ಈ ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಕುಂಭರಾಶಿಯವರು ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನನ್ನ ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ಗೆ ಬರುತ್ತೆ ಸ್ನೇಹಿತರೆ, ತಕ್ಷಣ ನೋಡ್ಬೋದು. ಯಾರೆಲ್ಲ ಕುಂಭರಾಶಿಯವರು ನೋಡ್ತಾ ಇದ್ದೀರಾ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಆಗಸ್ಟ್ ರಾಶಿ ಭವಿಷ್ಯವನ್ನು ಪೂರ್ತಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಯಾವ ಶುಭ ಫಲ ಇದೆ, ಯಾವ ಫಲಗಳಿದ್ದಾವೆ, ಅಶುಭ ಫಲ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಕೂಡ ಖಂಡಿತ ಮರಿಬೇಡಿ ಸ್ನೇಹಿತರೆ. ಮತ್ತೆ ಬರ್ತೀನಿ ಹೊಸ ಮಾಹಿತಿಯೊಂದಿಗೆ ಅಂತ ಹೇಳ್ತಾ ಮತ್ತೆ ಬರ್ತೀನಿ ಹೊಸ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಅಂತ ಹೇಳ್ತಾ take care, bye all friends. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಓಕೆ, ಬಾಯ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಓಕೆ ಸ್ನೇಹಿತರೆ, ಬಾಯ್, ಟೇಕ್ ಕೇರ್.